ಇವರೆಲ್ಲ ಮಹಾಪುರುಷರು, ಮಾತೃದೇವೋಭವದ ಸೋಗಿನಡಿಯ ಪುತ್ರರು, ಮಹಾನ್ ದೇಶಭಕ್ತರು, ಗೆದ್ದು ನಾಚಿಕೆಗೇಡಿನ ಗದ್ದುಗೆ ಏರಿದವರು, ಸದಾ ಗೆಲುವು ನಮ್ಮದೇ ಎಂದು ಹಪಹಪಿಸುತ್ತಿರುವವರು. ಇವರೆಲ್ಲ ಮಹಾಪುರುಷರು. ಇತಿಹಾಸದುದ್ದಕ್ಕೂ ನಾವು ನಿಮ್ಮ ಕ್ರೌರ್ಯಕ್ಕೆ ಸೋತು ನಿಮ್ಮದೇ ವಂಶದ ಬೆಳಕನ್ನು ನಮ್ಮ ಗರ್ಭದಲ್ಲಿ ಜೋಪಾನ ಮಾಡಿದವರು, ನಿಮ್ಮ ಬೇಸರಕ್ಕೆ ಬೆತ್ತಲಾಗಿ ನೊಂದವರು, ನಿಮ್ಮ ಮನೆಯ ಗೋಡೆಗಳಿಗಂಟಿದ ಪಾಪವ ತಿಕ್ಕಿ ತಿಕ್ಕಿ ತೊಳೆದವರು, ಗದ್ದುಗೆಯ ನೇರಿ ಕಾನೂನಿಗೆ ಬೇಕಾದ ದಂತಗಳನ್ನಿಟ್ಟು ನಮ್ಮನ್ನು ಜಗಿದು ಜಗಿದು ರಸವಿಲ್ಲದ ತೊಗಲಿನಂತಾಗಿಸಿದವರು. ಇವರೆಲ್ಲ ಮಹಾಪುರುಷರು. ಸಿಕ್ಕ ಸಿಕ್ಕ ಹಸುಳೆಗಳ ಯೋನಿಯ ಆಳವ ಅಳೆದವರು, ನಮ್ಮದೇ ಋತುಚಕ್ರದೊಳಗೆ ಮೀಸೆ ಚಿಗುರಿದವರು. ಇವರೆಲ್ಲ ಮಹಾಪುರುಷರು. ಇವರು ಹಸುಳೆಗಳ ಕಣ್ಣೀರಿನಲ್ಲಿ ಕೊಚ್ಚಿ ಹೋಗುವ ಕಾಲಕ್ಕಾಗಿ ನಾನು ಹಂಬಲಿಸುತ್ತೇನೆ. ಇದೇ ಕಣ್ಣೀರು ಕಣ್ಣು ಬಿಡದ ಕಂದಮ್ಮಗಳಿಗೆ ಕಾರಿರುಳಿನ ಕೋಲ್ಮಿಂಚಾಗಲಿ. ದೇಶಭಕ್ತರೆಂಬುವವರ ಸೋಗಿನಡಿ ನರಳದಿರಲಿ.